ಎಲ್ರಿಗೂ ನಮಸ್ಕಾರ. ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರೇ, ಯಾಕಂದ್ರೆ ಬಹಳ ಬಹಳ ಜನ ಗಣ್ಯರಿದ್ದಾರೆ, ಸಮಯ ಜಾಸ್ತಿ ತಗೊಳಕ್ ನನಗೂ ಇಷ್ಟ ಇಲ್ಲ. ಯಾಕೆ ಅಂತಂದ್ರೆ ನೀವೆಲ್ಲ ಇಲ್ಲಿ ಬಂದಿರೋದು ಈ ಡ್ಯಾನ್ಸ್ ನೋಡಕ್ಕೆ, ಹೌದಾ? ನೀವು ಈಗಾಗಲೇ ನಮ್ಮನ್ನು ಬೈಕೊಳ್ತಾ ಇರ್ತೀರಿ, ಯಾವ್ರ ಈ ಮುಂಡ್ಕೊಡ್ಕ್ వచ్చింది ಸರ್ನ ಮುಗಿಸಿపోకుండాను ಅಂತ, ಅಲ್ವಾ? ಎಲ್ಲ ಬೇಗ ಮುಗಿಸ್ತೀವಿ. ಎಲ್ಲ ಚಿಕ್ಕನಾಗವಾರ ಮತ್ತು ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರೇ, ಎಲ್ಲ ಬಂಧುಗಳೇ, ಇವತ್ತು ಬಹಳ ಸಂತೋಷವಾದಂತ ದಿನ. ಚಿಕ್ಕನಗವಾರದಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಹೋಗಿ ದೇವರ ದರ್ಶನ ಮಾಡಿ ಪೂಜೆ ಮಾಡ್ಕೊಂಡ್ ಬರೋದಕ್ಕೆ ಒಂದು ಒಳ್ಳೆ ದೇವಸ್ಥಾನವನ್ನ ಕಟ್ಟಿದ್ದೀರಿ. ಈ ದೇವಸ್ಥಾನವನ್ನ ಕಟ್ಟೋದಿಕ್ಕೆ ಯಾರ್ಯಾರು ಕಾರಣರಾಗಿದ್ದಾರೋ ಅವರೆಲ್ಲರಿಗೂ ಕೂಡ ಮತ್ತು ಈ ಚಿಕ್ಕನಗವಾರ ಗ್ರಾಮಸ್ಥರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸೋದಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಮೊದಲು ಗ್ರಾಮಸ್ಥರನ್ನ ನಾನು ಅಭಿನಂದಿಸೋದಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಒಂದು ಒಳ್ಳೆ ದೇವಸ್ಥಾನವನ್ನ ಕಟ್ಟಿಕೊಂಡಿದ್ದೀರಿ. ಮುಂದೆ ಕೂಡ ಅಲ್ಲಿ ಸಕ್ರಮವಾಗಿ ಪೂಜೆ ಕಾರ್ಯಕ್ರಮ ಕಾರ್ಯಕ್ರಮಗಳನ್ನ ಮಾಡಿಕೊಂಡು ದೇವಸ್ಥಾನವನ್ನ ಚೆನ್ನಾಗಿಟ್ಕೊಂಡು ಹೋಗ್ಬೇಕು ಅಂತ ತಮ್ಮೆಲ್ಲರಿಗೂ ತಮ್ಮೆಲ್ಲರಲ್ಲಿ ಕೂಡ ನಾನು ವಿನಂತಿ ಮಾಡ್ತಾ ಇದ್ದೇನೆ. ಬಂಧುಗಳೇ, ಇವತ್ತಿನ ದಿವಸ ಮಾನ್ಯ ಶಾಸಕರಾದ ಸಮೃದ್ಧಿ ಮಂಜುನಾಥ್ ಅವರು ಬರಬೇಕಾಗಿತ್ತು. ಇವತ್ತು ಬೆಂಗಳೂರು ಲೆಜಿಸ್ಲೇಟಿವ್ ಇದರಲ್ಲಿ ಕೊನೆ ದಿನ, ಸೆಷನ್ನು ಕೊನೆ ದಿನ ಇವತ್ತು. ಇವತ್ತು ಬಜೆಟ್ ಮೇಲೆ ಪ್ರಶ್ನೆಗಳನ್ನ ಕೇಳುವಂತ ಒಂದು ಸಂದರ್ಭ. ಆ ಸಂದರ್ಭ ನಮ್ಮ ಶಾಸಕರಿಗೆ ಎರಡು ಮೂರು ಪ್ರಶ್ನೆಗಳನ್ನ ಕೇಳುವಂತ ಒಂದು ಇದನ್ನ ಬಂದಿರೋದ್ರಿಂದ, ಬಹಳ ಪ್ರಾಮುಖ್ಯವಾದಂತ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಿದ್ರಿಂದ ಅವರು ಬರೋದು ಏಳು ಗಂಟೆಯಲ್ಲಿ ಕೂಡ ಇನ್ನೂ ಅಸೆಂಬ್ಲಿನಲ್ಲೇ ಇದ್ರು. ಇಲ್ಲಿಗೆ ಬರಲೇಬೇಕು ಅನ್ನೋ ಒಂದು ತೀರ್ಮಾನವನ್ನು ಕೂಡ ಅವ್ರು ಮಾಡ್ಕೊಂಡಿದ್ರು. ಆದ್ರೆ ಏಳು ಗಂಟೆನಲ್ಲಿ ಅವ್ರದ್ದು ಇನ್ನೂ ಒಂಬತ್ತನೇ ಕ್ವಶನ್ನು, ಸುಮಾರು ಒಂಬತ್ತು ಗಂಟೆಗೆ ಆ ಕ್ವಶನ್ ಬರುವಂತ ಒಂದು ಪ್ರ ಇದಿತ್ತು. ಆ ಎಂತ ಕ್ವಶನ್ ಅಂದ್ರೆ, ಮುಳಬಾಗಲ್ ತಾಲೂಕು ಪ್ರವಾಸೋದ್ಯಮಕ್ಕೆ ಸುಮಾರು ಐವತ್ತು ಕೋಟಿ ಅನುದಾನವನ್ನ ಕೇಳುವಂತ ಪ್ರಶ್ನೆ ಅದು. ಆ ಪ್ರಶ್ನೆಗೋಸ್ಕರ ಶಾಸಕರು ಅಲ್ಲಿ ಇವತ್ತು ಉಳ್ಕೊಂಡ್ರು. ಇನ್ನೊಂದು ದಿವಸ ಅವ್ರು ಹೇಳಿದ್ರು, ಶಾಸಕರು ಏಳು ಗಂಟೆಗೆ ನನಗೆ ಫೋನ್ ಮಾಡಿ ಹೇಳಿದ್ರು, ಚಿಕ್ಕನಗವಾರಕ್ಕೆ ನಾವು ಇನ್ನೊಂದು ದಿವಸ ದೇವಸ್ಥಾನಕ್ಕೆ ಹೋಗಿ ಬರೋಣ, ದಯವಿಟ್ಟು ಎಲ್ಲ ನಮ್ಮ ಚಿಕ್ಕನಗವಾರ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ತಿಳಿಸಿ, ಅನಿವಾರ್ಯ ಕಾರಣದಿಂದ ನಾನು ಬರೋಕ್ಕಾಗಲಿಲ್ಲ, ನಾನು ಮುಂದಿನ ದಿನಗಳಲ್ಲಿ ಚಿಕ್ಕನಗವಾರ ಗ್ರಾಮಕ್ಕೆ ಹೋಗಿ ಆ ಗ್ರಾಮಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ವಿಚಾರಗಳನ್ನು ಕೂಡ ನಾನು ತೀರ್ಮಾನ ಮಾಡ್ತೀನಿ, ತೀರ್ಮಾನ ತಗೊಳ್ತೀನಿ ಅಂತೇಳಿ ಹೇಳಿದ್ದಾರೆ. ಅವರ ಅನುಪಸ್ಥಿತಿಯನ್ನ ತಾವೆಲ್ಲರೂ ಕೂಡ ಈಗ ಇವತ್ತಿನ ದಿವಸ ಮನ್ನಾ ಮಾಡಬೇಕು ಅಂತ ಹೇಳ್ತಾ, ಬಂಧುಗಳೇ, ಏನು ಇವತ್ತು ಒಂದು ಒಳ್ಳೆ ಕಾರ್ಯಕ್ರಮವನ್ನ ನಮ್ಮ ಈ ಒಂದು ನಮ್ಮ ಅದೃಷ್ಟ ಏನು ಅಂತಂದ್ರೆ, ಈ ಭಾಗದಲ್ಲಿ ನಮಗೆ ಎರಡು ಜೋಡೆತ್ತುಗಳಿವೆ. ಒಂದು ಸತ್ಯಣ್ಣವರು, ಒಂದು ಪ್ರಭಾಕರ್ ಅವರು. ಇವರಿಬ್ಬರು ಸೇರಿ ಈ ಏರಿಯಾನಲ್ಲಿ ಒಳ್ಳೆ ಕಾರ್ಯಕ್ರಮಗಳನ್ನ, ಒಳ್ಳೆ ವಿಚಾರಗಳನ್ನ ಎಲ್ಲ ಕಡೆ ಮಾಡ್ತಾ ಇದ್ದಾರೆ. ನಿಜಕ್ಕೂ ಕೂಡ ಇವರು ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನ ಮುಂದುವರಿಸಿಕೊಂಡು ಹೋಗ್ಲಿ ಅಂತ ಹೇಳ್ತಾ, ಮತ್ತೆ ಏನು ಈ ಡ್ಯಾನ್ಸ್ ಮಾಡೋದು ಅಷ್ಟು ಈಸಿ ಅಲ್ಲ, ಎಲ್ಲರೂ ಮಾಡೋಕ್ಕಾಗಲ್ಲ, ನಾವು ನೀವು ಮಾಡೋಕ್ಕಾಗಲ್ಲ. ಅವರು ಕೂಡ ಇದೊಂದು ಕಲೆ. ಈ ಕಲೆಯನ್ನ ನೀವು ಆಸ್ವಾದಿಸಿ ನಿಮ್ಗೆ ಎಲ್ಲ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಏನು ದೇವರು ರಾಮದೇವರು ಮತ್ತೆ ನಮ್ಮ ಗಣೇಶ ಅವರು ಎಲ್ಲ ಸೇರಿ ಈ ದೇಶ ಸುಭಿಕ್ಷವಾಗಿರೋಂಗೆ ಮಾಡ್ಲಿ ಅಂತ ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.